ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನಿನ್ನೆ ದಿನ ಒಳ್ಳೆ ಮೋಡ ಆಯಿತು, ಒಳ್ಳೆ ಮಳೆ ಕೂಡ ಬಂದಿದೆ. ಇವತ್ತು ಕೂಡ ಮೋಡ ಇದೆ, ಗುಡುಗ್ತಾ ಇದೆ, ಮಳೆ ಬರುವ ಹಾಗೆ ಕಾಣಿಸ್ತಾ ಇದೆ. ಮೊನ್ನೆ ಕೂಡ ಒಳ್ಳೆ ಮಳೆ ಬಂದಿತ್ತು, ಆದ ಕಾರಣ ತೋಡಿನಲ್ಲೆಲ್ಲ ಇದ್ದ ಕೊಳೆ ಎಲ್ಲ ಕೊಚ್ಚಿ ಹೋಗಿದೆ. ಮತ್ತು ತೋಡಲ್ಲಿ ನೀರಿಲ್ಲ, ಬಾವಿಯಲ್ಲಿ ನೀರಾಗಿದೆ. ನಮ್ಮ ಒಂದೆರಡು ಸಲ ಮಳೆ ಬಂದರೆ ಸಾಕು, ನಮ್ಮ ಬಾವಿಯಲ್ಲಿ ನೀರಾಗೋದು. ಈಗ ಸಾಧಾರಣ ಅರ್ಧ ಬಾವಿಯಷ್ಟು ನೀರಾಗಿದೆ ಬಾವಿಯಲ್ಲಿ. ಇನ್ನು ಈ ಸಲ ನೀರಿಗೇನು ಕೊರತೆ ಇರಲಿಕ್ಕಿಲ್ಲ. ಬೋರ್ವೆಲ್ನ ನೀರಿದ್ರೂ ಕೂಡ ಬಾವಿಯ ನೀರಷ್ಟು ರುಚಿ ಇರುವುದಿಲ್ಲಲ್ಲ, ಆದ ಕಾರಣ ಬಾವಿಯ ನೀರಾದರೆ ತುಂಬ ಕುಡಿಲಿಕ್ಕೆ ಕೂಡ ತುಂಬ ಖುಷಿಯಾಗುವುದು. ಇನ್ನು ಸ್ವಲ್ಪ ಸಮಯದಲ್ಲಿ ಇಲ್ಲೆಲ್ಲ ಜಲಪಾತದಂತಾಗುವುದು. ಈ ಸಲ ಯಾರಿಗೂ ನೀರಿನ ಕೊರತೆ ಇರಲಿಕ್ಕಿಲ್ಲ ಅಂತ ಕಾಣ್ತದೆ. ಎಲ್ಲ ಕಡೆ ಹೆಚ್ಚಾಗಿ ಮಳೆ ಬಂದಿದೆ. ಮಳೆ ಅಂದಾಜಿದ್ದ ಕಾರಣ ನಾವು ಅದರ ಮೊದಲೇ ಎಲ್ಲರಿಗೂ ರಜೆ ಇರುವಾಗ ನಾವು ಒಂದು ದೊಡ್ಡ ಕಾಡಿಗೆ ಹೋಗಿ ತುಂಬ ಕಟ್ಟಿಗೆಯನ್ನು ತಗೊಂಡು ಬಂದಿದ್ದೆವು. ಎಲ್ಲರೂ ಸೇರಿ ತುಂಬ ಕಟ್ಟಿಗೆ ರೆಡಿ ಮಾಡಿದ್ದೇವೆ. ಒಬ್ಬೊಬ್ಬರಿಗೆ ಕಾಡಿಗೆ ಹೋಗಲಿಕ್ಕೆ ಕೂಡ ತುಂಬ ಹೆದರಿಕೆ ಆಗ್ತದೆ, ಅಲ್ಲಿ ಕಾಡು ಹಂದಿಯೆಲ್ಲ ಇರ್ತದೆ. ಆದ ಕಾರಣ ಎಲ್ಲ ಸೇರಿ ನಾವು ಕಟ್ಟಿಗೆಯನ್ನು ತಗೊಂಡು ಬಂದೆವು. ಕಾಡಿನಲ್ಲಿ ಒಳ್ಳೆ ಒಣಗಿದ ತುಂಬ ಕಟ್ಟಿಗೆ ಇತ್ತು, ಆದ ಕಾರಣ ನಮಗೆ ತರಲಿಕ್ಕೆ ಕೂಡ ಸುಲಭವಾಯಿತು. ಗ್ಯಾಸ್ ಇದ್ದರೂ ಒಲೆಯಲ್ಲಿ ಕಟ್ಟಿಗೆಯನ್ನು ಉಪಯೋಗಿಸಿ ಅಡಿಗೆ ಮಾಡಿದರೆ ತುಂಬ ರುಚಿ ಕೂಡ ಆಗುವುದು. ಆದ ಕಾರಣ ನಮಗೆ ತುಂಬ ಕಟ್ಟಿಗೆ ಬೇಕಾಗುವುದು. ಮಳೆಗಾಲಕ್ಕೆ ಸ್ನಾನಕ್ಕೆ ನೀರು ಬಿಸಿ ಮಾಡಲು ತರಗೆಲೆಯನ್ನು ನಾವು ರೆಡಿ ಮಾಡಿ ಇಡ್ತೇವೆ. ಕಾಡಿನಲ್ಲಿ ತುಂಬ ತರಗೆಲೆ ಇದೆ. ಈ ತರಗೆಲೆಯಲ್ಲಿ ಹಾವುಗಳಿದ್ರೂ ಗೊತ್ತಾಗಲಿಕ್ಕಿಲ್ಲ, ಆದರೆ ಇಲ್ಲಿ ಹಂದಿಗಳು ನವಿಲುಗಳೆಲ್ಲ ಇದ್ದ ಕಾರಣ ಧೈರ್ಯದಲ್ಲಿ ಹೋಗ್ಬೋದು. ಹಾವುಗಳಿದ್ದರೆ ಹಾವುಗಳ ಹೆದರಿಕೆ ಇರುವುದಿಲ್ಲ. ಹಾಗೂ ಶಬ್ದ ಮಾಡಿಕೊಂಡು ಹೋಗುವಾಗಿದ್ದರೆ ಕೂಡ ಅದು ದೂರ ಹೋಗ್ತವೆ. ತುಂಬ ಕಷ್ಟಪಟ್ಟು ಇಡೀ ದಿವಸ ಆ ದಿನ ನಾವು ಕಟ್ಟಿಗೆಯನ್ನು ರೆಡಿ ಮಾಡಿದೆವು. ಆ ದಿನ ಮಾಡಿ ರೆಡಿ ಮಾಡಿಟ್ಟಿದ್ದರಿಂದ ಈಗ ನಮಗೆ ತುಂಬ ಸುಲಭ ಆಗಿದೆ. ಈ ಮಳೆ ಬರುವಾಗ ಕಟ್ಟಿಗೆಗೇನು ಟೆನ್ಷನ್ ಇಲ್ಲ ಇನ್ನು.
ತುಂಬ ವರ್ಷದ ಮೊದಲೊಮ್ಮೆ ಈ ಕಾಡನ್ನೆಲ್ಲ ಕಡಿದಿದ್ರು, ಈಗ ವಾಪಸ್ ಅಷ್ಟೇ ಬೆಳೆದಿದೆ. ಮಧ್ಯಾಹ್ನ ಆಗುವಾಗ ಸಾಧಾರಣ ಎಲ್ಲ ಕಟ್ಟಿಗೆಯನ್ನು ಮನೆಯಲ್ಲಿ ತಂದು ಹಾಕಿ ಮತ್ತೆ ನಂತರ ಒಳಗೆ ಹಾಕಿ ಎಲ್ಲ ಕೆಲಸವನ್ನು ಫಿನಿಶ್ ಮಾಡಿದೆವು. ಇದೆಲ್ಲ ಕಷ್ಟಪಟ್ಟು ಒಡೆದ ಕಟ್ಟಿಗೆ, ಮರದ ಬುಡವನ್ನೆಲ್ಲ ಆಪು ಇಟ್ಟು ಇದನ್ನು ಒಡೆಯುತ್ತಾರೆ. ಈ ಮರದ ಬುಡವನ್ನು ಸಿಗಿದು ಮಾಡಿದಂತಹ ಕಟ್ಟಿಗೆ ತುಂಬ ಖಾರವಾಗಿರ್ತದೆ, ಸ್ವಲ್ಪ ಇದ್ರೆ ಬೇಗನೆ ಅಡಿಗೆ ಆಗುವುದು. ಈ ಕೆಲಸವನ್ನೆಲ್ಲ ಬೇರೆ ಯಾರು ಹೆಚ್ಚಾಗಿ ಮಾಡುವುದಿಲ್ಲ, ತುಂಬ ಕಷ್ಟದ ಕೆಲಸ. ಮನೆಯವರೇ ಮಾಡಿದರೆ ತುಂಬ ಉಪಕಾರವಾಗುವುದು. ಹಾಗೆ ನಮಗೆ ಸುತ್ತಲೂ ಮರಗಳಿದ್ದ ಕಾರಣ ತರಗೆಲೆಗೇನು ಕಡಿಮೆ ಇಲ್ಲ, ಎಷ್ಟು ತರಗೆಲೆ ಇದೆ. ನಾವು ಬೇಸಿಗೆಗಾಲದಲ್ಲಿ ಮಳೆಗಾಲದಲ್ಲಿಯೂ ಬಿಸಿ ನೀರನ್ನು ಸ್ನಾನ ಮಾಡುವುದಾದ ಕಾರಣ ಇದನ್ನು ನಾವು ಸುಡುವುದರಿಂದ ಒಳ್ಳೆಯ ಬೂದಿ ಕೂಡ ಆಗುವುದು. ಅದನ್ನು ಕೃಷಿಗಳಿಗೆ ಉಪಯೋಗಿಸ್ತೇವೆ. ಆದ ಕಾರಣ ತರಗೆಲೆಯನ್ನು ನಾವು ಮಳೆಗಾಲಕ್ಕೆ ಹೀಗೆ ಸಂಗ್ರಹಿಸಿಡ್ತೇವೆ. ಈ ಕಾಡಿನಲ್ಲಿ ತರಗೆಲೆ ಬಿದ್ದ ಜಾಗದಲ್ಲಿ ಒಳ್ಳೆಯ ಅಣಬೆಗಳು ಎಷ್ಟು ಸಿಗುವುದು. ತರಗೆಲೆಯು ಅಕೇಶದ ತರಗೆಲೆ ಆದರೆ ಹಾಗೂ ಮಾವಿನ ತರಗೆಲೆಲ್ಲ ತುಂಬ ಖಾರವಾಗಿರ್ತದೆ, ಬೇಗನೆ ನೀರು ಬಿಸಿಯಾಗುವುದು. ಇದೆಲ್ಲ ಸ್ವಲ್ಪ ಸಮಯಕ್ಕೆ ಸಾಕು, ಇನ್ನು ಮಳೆಗಾಲಕ್ಕೆ ಮುಂದೆ ರೆಡಿ ಮಾಡಬೇಕು. ಇಷ್ಟೆಲ್ಲ ಕೆಲಸ ಆಗುವಾಗ ತುಂಬ ಸುಸ್ತಾಯಿತು. ಆದ ಕಾರಣ ಸ್ವಲ್ಪ ಗಾಂಧಾರಿ ಮೆಣಸನ್ನು ತಂದು ಸ್ವಲ್ಪ ಮಜ್ಜಿಗೆಯನ್ನು ಮಾಡಿ ಕುಡಿದೆವು. ಈ ಸೆಕೆಗೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಬೇರೆ ಏನು ಬೇಡ, ಸುಸ್ತೆಲ್ಲ ಮಾಯವಾಗ್ತದೆ.
ನಂತರ ಸ್ವಲ್ಪ ಗಾಂಧಾರಿ ಮೆಣಸನ್ನು ತಂದು ಅಕ್ಕಿ ಸಂಡಿಗೆಗೆ ನಾನು ರೆಡಿ ಮಾಡಿದೆ. ಒಳ್ಳೆ ಬಿಸಿಲಿರುವಾಗ ಇದನ್ನು ಮಾಡಬೇಕಷ್ಟೇ. ನಾನು ಸಂಡಿಗೆ ಮಾಡಿ ಎರಡು ದಿನ ನಂತರ ಮಳೆ ಬಂತು. ನಾನು ಗೋಣಿಯಲ್ಲಿ ನೆಟ್ಟ ಬಸಳೆ ಎಷ್ಟು ದೊಡ್ಡದಾಗಿದೆ, ಅದಕ್ಕೆ ಒಂದು ಚಪ್ಪರ ಆಗಬೇಕಿನ್ನು. ಮಳೆ ಬಂದು ಎಲ್ಲ ಗಿಡಗಳೆಲ್ಲ ಚಿಗುರಿವೆ. ಈಗ ಅಲೋವೆರಾದ ಗಿಡಗಳನ್ನು ತುಂಬ ನೆಟ್ಟಿದ್ದೇವೆ, ನಮಗೆ ಸೋಪ್ ಮಾಡಲಿಕ್ಕೆಲ್ಲ ಬೇಕಾಗುವುದು. ಒಂದು ಮಳೆ ಬಂದರೆ ಸಾಕು, ಈ ಲಿಲ್ಲಿ ಹೂಗಳು ಮೊದಲು ಅರಳುವುದು. ಸ್ವಲ್ಪ ಮಳೆ ಬೀಳುವಾಗ ಸ್ವಲ್ಪ ಗಿಡಗಳು ಈ ಥರ ಮೊಳಕೆ ಬಂದು ಹೂಗಳಾಗಿವೆ. ಇನ್ನು ವಾಪಸ್ ಎರಡನೇ ಮಳೆಗೆ ವಾಪಸ್ ಈಗ ತುಂಬ ಮೊಳಕೆ ಬಂದಿವೆ. ಇದು ಬಿಳಿ ಲಿಲ್ಲಿ ಹೂವಿನ ಗಿಡ. ಈಗ ವಾಪಸ್ ಮಳೆ ಬಂದರಿಂದ ಉಳಿದ ಗಿಡಗಳು ಕೂಡ ಈಗ ಚಿಗುರಿವೆ. ಬೇವು ಸೊಪ್ಪಿನ ಗಿಡದ ತುದಿಯನ್ನೆಲ್ಲ ಕಟ್ ಮಾಡಿದ್ದೆ, ಅದು ಕೂಡ ಈಗ ಚಿಗುರ್ತಾ ಇವೆ. ಇದೆಲ್ಲ ಲಿಲ್ಲಿ ಹೂಗಳ ಗಿಡಗಳು. ಇದು ಪ್ಯಾಷನ್ ಫ್ರೂಟ್ನ ಬಳ್ಳಿ. ಇನ್ನು ಸ್ವಲ್ಪ ಸಮಯದಲ್ಲಿ ಇದರಲ್ಲಿ ಕೂಡ ಹಣ್ಣುಗಳಾಗಬಹುದು. ಕಲ್ಲಂಗಡಿ ಹಣ್ಣನ್ನು ತಿಂದದರ ಬೀಜವನ್ನು ಈ ಥರ ಮೊಳಕೆ ಬರಲಿಕ್ಕೆ ಹಾಕಿದ್ದೇವೆ, ಎಲ್ಲ ಮೊಳಕೆ ಬಂದಿವೆ. ಮಲ್ಬೆರಿ ಹಣ್ಣಿನ ಗೆಲ್ಲುಗಳನ್ನು ನೆಟ್ಟಿದ್ದೆವು, ಬೇಗನೆ ಚಿಗುರುವುದು, ನೀರು ಬಿದ್ದರೆ ಸಾಕು ಇದಕ್ಕೆ. ಮಲ್ಬೆರಿ ಹಣ್ಣಿನ ಸೊಪ್ಪನ್ನು ಪಲ್ಯ ಮಾಡ್ತಾರೆ, ಯೂಟ್ಯೂಬಲ್ಲಿ ನೋಡಿದ್ದೇವೆ. ಬಿ ಪಿ ಇರುವವರಿಗೆಲ್ಲ ತುಂಬ ಒಳ್ಳೆಯದಂತ ಹೇಳ್ತಾರೆ. ಬೇಗ ಮಳೆ ಬಂದರಿಂದ ಎಲ್ಲ ಗಿಡಗಳು ಹೆಚ್ಚಾಗಿ ಚಿಗುರಿವೆ. ಇದು ಕಿತ್ತಳೆ ಹಣ್ಣಿನ ಗಿಡ, ಇದು ಕೂಡ ಚಿಗುರಿದೆ. ಸಣ್ಣ ಸಣ್ಣ ಚಿಗುರು ಬಂದಿದೆ. ಇದು ನಾನು ನೆಟ್ಟ ತೊಂಡೆಕಾಯಿ. ತೊಂಡೆಕಾಯಿಯ ಹೂಗಳಾಗಿವೆ. ಅದಕ್ಕೆ ಒಂದು ನೆಟ್ಟನ್ನು ಕಟ್ಟಿ ಮೇಲೆ ಬಿಟ್ಟಿದ್ದೇನೆ. ಇದೆಲ್ಲ ಬೇಗನೆ ಅಲ್ಲಲ್ಲಿ ತೊಂಡೆಕಾಯಿ ಆಗುವುದು, ಆದ ಕಾರಣ ಇದು ಒಳ್ಳೆಯ ಜಾತಿಯ ತೊಂಡೆಕಾಯಿ. ಅದರಿಂದ ನಾನು ಅದಕ್ಕೆ ನೆಟ್ಟನ್ನು ಕಟ್ಟಿ ಮೇಲೆ ಬಿಟ್ಟಿದ್ದೇನೆ. ಇನ್ನು ಎಲ್ಲ ಕಡೆ ಹಬ್ಬ ಬೇಕಷ್ಟೆ. ಅದರ ಬಳ್ಳಿ ಇದರ ಮೇಲೆ ಹರಡಲಿ ಅಂತೇಳಿ ಈ ಥರ ನಾನು ಬಿಟ್ಟಿದ್ದೇನೆ.
ಕೃಷಿ ಭವನದಿಂದ ತಂದ ಬಿಂಬಳಿ ಗಿಡದಲ್ಲಿ ಬಿಂಬಳಿ ಆಗ್ತಾ ಇದೆ. ಮೊದಲು ಆದ ಬಿಂಬಳಿ ಎಲ್ಲ ಉದುರಿ ಹೋಗಿತ್ತು, ಈಗ ವಾಪಸ್ ಇದರಲ್ಲಿ ಬಿಂಬಳಿ ಆಗಿದೆ. ಸೆಕೆಗಾಲದಲ್ಲಿ ಅದಕ್ಕೆ ಆವಾಗ ಆವಾಗ ನೀರನ್ನು ಹಾಕಿದ್ರಿಂದ ಈ ರೀತಿ ಉಳಿದಿದೆ. ಅದರ ನಂತರ ಈಗ ಒಳ್ಳೆ ಮಳೆ ಕೂಡ ಬಂತು. ತೊಂಡೆಕಾಯಿ ಬಳ್ಳಿಗೆ ಈ ರೀತಿ ಗಂಟು ಗಂಟು ಇರ್ತದೆ, ಅದಕ್ಕೆ ನಾನು ಅರ್ಧಲ್ಲಷ್ಟು ಚೂಟಿ ಬಿಟ್ಟಿದ್ದೇನೆ. ಇನ್ನು ಚಿಗುರ್ತದ ಅಂತೇಳಿ ನೋಡಬೇಕು. ಒಳ್ಳೆ ಬಿಸಿಲಿರುವಾಗ ಈ ರೇಷನಲ್ಲಿ ಸಿಗುವ ಅಕ್ಕಿ ಅನ್ನದಲ್ಲಿ ನಾನು ಸಂಡಿಗೆಯನ್ನು ಮಾಡ್ತಾ ಇದ್ದೇನೆ. ಈ ಅನ್ನದಲ್ಲಿ ಸ್ವಲ್ಪ ಖಾರ ಉಪ್ಪು ಇದ್ದರೆ ಸಾಕು, ಒಳ್ಳೆ ರುಚಿಯಾದ ಸಂಡಿಗೆ ರೆಡಿಯಾಗೋದು. ಮಾಡಲಿಕ್ಕೆ ಕೂಡ ತುಂಬ ಈಸಿ ಇದೆ. ಈ ಅನ್ನಕ್ಕೆ ಸ್ವಲ್ಪ ಗಾಂಧಾರಿ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಈ ಸಲ ನಾನು ಈರುಳ್ಳಿ ಕೂಡ ಹಾಕಿದ್ದೇನೆ. ಹೇಗಾಗ್ತದೆ ಅಂತೇಳಿ ನೋಡಬೇಕು. ಗಾಂಧಾರಿಯನ್ನೆಲ್ಲ ನವಿಲುಗಳೆಲ್ಲ ತಿಂದು ಖಾಲಿ ಮಾಡ್ತವೆ, ನವಿಲುಗಳು ಹಕ್ಕಿಗಳು ಬಂದು. ಸ್ವಲ್ಪ ಗಾಂಧಾರಿ ಮಾತ್ರ ಸಿಕ್ಕಿದೆ, ಅದರಿಂದ ನಾನು ಸಂಡಿಗೆ ಮಾಡ್ತಾ ಇದ್ದೇನೆ, ಸ್ವಲ್ಪ ಸಂಡಿಗೆ ಮಾಡ್ತಾ ಇದ್ದೇನೆ. ಗಾಂಧಾರಿ ಗಿಡಗಳು ತುಂಬ ಇವೆ, ಆದರೆ ಅದರಲ್ಲಿ ಮೆಣಸನ್ನು ಇಡುವುದಿಲ್ಲ, ಎಲ್ಲ ಪಕ್ಷಿಗಳು ಬಂದು ತಿಂತವೆ. ಸ್ವಲ್ಪ ಗಾಂಧಾರಿ ಮೆಣಸು ಸಿಕ್ಕಿತ್ತು, ಅದಕ್ಕೆ ಕಾಯಿ ಮೆಣಸನ್ನು ಸೇರಿಸಿ ನಾನು ಸಂಡಿಗೆಯನ್ನು ಮಾಡ್ತಾ ಇದ್ದೇನೆ. ಸಂಡಿಗೆ ಇಷ್ಟೇ ಅಂತ ಅಳತೆ ಏನು ಬೇಕು ಅಂತೇನಿಲ್ಲ, ನಮಗೆ ಎಷ್ಟು ಬೇಕು ಖಾರ ಅಷ್ಟು ಅಂದಾಜಿಗೆ ಸ್ವಲ್ಪ ಉಪ್ಪು ಕೂಡ ಜಾಸ್ತಿ ಹಾಕಿ ಮಾಡಬೇಕಾಗುವುದು. ಈ ಗಾಂಧಾರಿ ಮೆಣಸಿಗೆ ಮೂರು ಮೆಣಸು ಸೇರಿಸ್ತಾ ಇದ್ದೇನೆ. ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ನಂತರ ಸ್ವಲ್ಪ ಉಪ್ಪು ಹಾಗೂ ಅನ್ನವನ್ನು ಸೇರಿಸಿ ಎಲ್ಲವನ್ನು ನೈಸಾಗಿ ಕಡೆಯುವುದು. ಅನ್ನ ಬೇಗನೆ ನೈಸಾಗ್ತದೆ, ಆದ ಕಾರಣ ಮೊದಲು ನಾನು ಮೆಣಸನ್ನು ಪುಡಿ ಮಾಡಿದೆ, ನಂತರ ಅನ್ನವನ್ನು ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಕೊನೆಗೆ ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು, ಸ್ವಲ್ಪ ಜಾಸ್ತಿ ಉಪ್ಪು ಬೇಕಾಗುವುದು. ಹಾಗೂ ನೀರನ್ನು ಸ್ವಲ್ಪ ಸೇರಿಸಿ ನೈಸಾಗಿ ಕಡೆಯುವುದು. ಜಾಸ್ತಿ ತೆಳು ಮಾಡಬಾರ್ದು, ಈ ರೀತಿ ಇದ್ದರೆ ಸಾಕು. ನಂತರ ಒಂದು ಬಟ್ಟೆಯಲ್ಲಿ ಅಥವಾ ಈ ರೀತಿ ಪಾತ್ರೆಯಲ್ಲಿ ಅಥವಾ ಗೋಣಿ ಚೀಲದಲ್ಲಿ ತೆಳುವಾಗಿ ಅದನ್ನು ಹರಡುವುದು.
ನಾನು ಅಕ್ಕಿಯ ಗೋಣಿ ಚೀಲವನ್ನು ಓಪನ್ ಮಾಡಿ ಅದರಲ್ಲಿ ಮಾಡ್ತಾ ಇದ್ದೇನೆ. ಕಳೆದ ಸಲ ನಾನು ಕೆಸುವಿನ ಎಲೆಯಲ್ಲಿ, ದೊಡ್ಡ ಎಲೆಯಲ್ಲಿ ಸಂಡಿಗೆಯನ್ನು ಮಾಡಿದ್ದೆ.
ಕರೆಂಟ್ ಎಲ್ಲ.
ಅಕ್ಕಿಯ ಸಂಡಿಗೆ ಮಾಡಲಿಕ್ಕೆ ಜಾಸ್ತಿ ಕಷ್ಟವೇನಿಲ್ಲ. ಹತ್ತು ನಿಮಿಷದಲ್ಲಿ ಇದು ರೆಡಿ ಆಯಿತು. ಇದನ್ನು ಒಳ್ಳೆಯ ಬಿಸಿಲಿಗೆ ಒಂದು ಮೂರು ದಿನ ಒಣಗಿಸಿದರೆ ಸಂಡಿಗೆ ರೆಡಿಯಾಗುವುದು. ಇದು ಬೆಳಿಗ್ಗೆ ಒಣಗಿಸಿದ್ದು ಸಂಜೆಗಾಗುವಾಗ ಇಷ್ಟು ಒಣಗಿದೆ. ಅದು ಇವತ್ತೇ ತೆಗೆದಿಟ್ಟರೆ ಸುಲಭ ಆಗ್ತದೆ ಒಣಗಿಸಲಿಕ್ಕೆ ಕೂಡ. ಈ ಸಂಡಿಗೆಯನ್ನು ತೆಗಿಲಿಕ್ಕೆ ಕಷ್ಟ ಏನಿಲ್ಲ, ಬೇಗ ಏಳ್ತದೆ. ನಾನೇನು ಎಣ್ಣೆ ಏನು ಹಚ್ಚಲಿಲ್ಲ ಅದಕ್ಕೆ, ಆದರೂ ಕೂಡ ಬೇಗನೆ ಎದ್ದು ಬರ್ತದೆ. ಈ ಸಂಡಿಗೆಗೆ ಒಳ್ಳೆ ಪರಿಮಳ ಕೂಡ ಇದೆ. ಗಾಂಧಾರಿ ಮೆಣಸನ್ನು ಹಾಕಿದ್ದೇವಲ್ಲ, ಟೆರೆಸ್ ಮೇಲೆ ಒಣಗಲಿಕ್ಕೆ ಹಾಕಿದ್ದೆ, ಕೆಳಗೆ ಪರಿಮಳ ಬರ್ತಾ ಇದೆ. ಇದು ಗಾಂಧಾರಿ ಮೆಣಸಿನ ಮತ್ತು ಬೆಳ್ಳುಳ್ಳಿಯ ಪರಿಮಳ ಮೂಗಿಗೆ ಬಡಿತಾ ಇದೆ. ಇದನ್ನೆಲ್ಲ ಬಿಸಿ ಆಯಿತು. ಇದನ್ನು ಇನ್ನೊಂದು ಮೂರು ದಿವಸ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿದರೆ ಮತ್ತು ಫ್ರೈ ಮಾಡಿ ಊಟ ಮಾಡುವಾಗ ಅದನ್ನು ತಿನ್ನಬಹುದು. ಪಪ್ಪಡದ ಹಾಗೆ ಆಗ್ತದೆ ಇದು, ಚೆನ್ನಾಗಿ ಅರಳಿ ದೊಡ್ಡದಾಗ್ತದೆ. ಈ ಸಲ ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದ್ದೇನೆ. ಸಂಡಿಗೆ ನಿಜವಾಗಿ ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡ್ತಾರೆ. ಇದೇ ರೀತಿ ಸಬ್ಬಕ್ಕಿ ಸಂಡಿಗೆ ಹಾಗೂ ಈರುಳ್ಳಿಯ ಸಂಡಿಗೆಯನ್ನೆಲ್ಲ ಮಾಡ್ತಾರೆ. ಅದನ್ನು ನಾನು ಇಷ್ಟರವರೆಗೆ ಮಾಡಲಿಲ್ಲ, ಟ್ರೈ ಮಾಡಿ ನೋಡಬೇಕಂತ ಇದ್ದೇನೆ. ಎರಡು ದಿನದ ಬಿಸಿಲಿಗೆ ಈ ಥರ ಒಣಗಿದೆ. ಇದನ್ನು ಇನ್ನು ಒಂದು ದಿವಸ ಬಿಸಿಲಿಗೆ ಒಣಗಿಸಲಿಕ್ಕಿದೆ. ಇವತ್ತಿದು ಮೂರನೇ ಬಿಸಿಲಿಗೆ ಒಣಗ್ತಾ ಇದೆ. ಒಳ್ಳೆ ಕ್ರಿಸ್ಪಿಯಾಗಿದೆ ಇದು. ಇನ್ನು ಒಣಗಿದ್ದು ಸಾಕಿಷ್ಟು. ಇದನ್ನೀಗ ತೆಗೆದು ಎಣ್ಣೆಯಲ್ಲಿ ಫ್ರೈ ಮಾಡಿ ಊಟಕ್ಕೆ ಇದನ್ನು ಉಪಯೋಗಿಸಬಹುದು. ಇದು ಕೈಯಲ್ಲಿ ಪುಡಿ ಮಾಡಲಿಕ್ಕೆ ಆಗ್ತದೆ. ಇದನ್ನು ಪಪ್ಪಡವನ್ನು ಫ್ರೈ ಮಾಡಿದ ರೀತಿಯಲ್ಲೇ ಫ್ರೈ ಮಾಡೋದು. ಸಿಮ್ಮಲ್ಲಿಟ್ಟು ಇದನ್ನು ಫ್ರೈ ಮಾಡಿದರೆ ಸಾಕು, ಬೇಗನೆ ಇಲ್ಲದೆ ಕೆಂಪಾಗುವುದು.
ಬೇಗ ಬೇಗನೆ ಫ್ರೈ ಮಾಡುವುದು. ಕ್ರಿಸ್ಪಿಯಾದ ಸಂಡಿಗೆ ರೆಡಿಯಾಗಿದೆ. ಇದನ್ನು ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಭರಣಿಯಲ್ಲಿ ಹಾಕಿಟ್ಟರೆ ವರ್ಷಗಟ್ಟಲೆ ಇದನ್ನು ಉಪಯೋಗಿಸಬಹುದು. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.